ದೈವ, ದೇವಾಲಯ, ಶಕ್ತಿ ದೇವತೆಗಳ ಒಂದು ದೊಡ್ಡ ಪ್ರವಾಸಿ ಕ್ಷೇತ್ರ, ವ್ಯಾಪಾರಿಗಳ ಒಂದು ನಿಧಿ, ಪ್ರವಾಸಿಗರ ಸ್ವರ್ಗ. ಇಷ್ಟೆಲ್ಲ ಇರಬೇಕಾದ್ರೆ ಇಲ್ಲಿ ವಿಶಿಷ್ಟವಾದಂತಹ ಕಲೆ ಎಲ್ಲ ಕೂಡ ಇರಬೇಕಾದ್ರೆ ನಾವು ಯಾಕೆ ಹಿಂದೆ ಹೋಗಿದ್ದೀವಿ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. 300 ಕಿಲೋಮೀಟರ್ ಕರಾವಳಿ ಇದೆ. ಇಲ್ಲಿರುವಂತಹ ಪರಿಸರ, ಇಲ್ಲಿರುವಂತಹ ಮಲೆನಾಡು ಜೊತೆ ಸೇರ್ಕೊಂಡು ಚಿಕ್ಕಮಗಳೂರು ಜಿಲ್ಲೆ, ಕೊಡಗು ಜಿಲ್ಲೆ ಇವೆಲ್ಲ ಸೇರ್ಕೊಂಡು ಇಲ್ಲಿರುವಂತಹ ನಮ್ಮ ಸ್ಪೀಕರ್ ಸಾಹೇಬರು ಬಂದಿದ್ದಾರೆ. ನಿಮ್ಮದೇ ಆದಂತಹ ಜನ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ this is also education hub. ಬಹುಶಃ ಈ PU colleges, human resources ನ ನೀವು ತಯಾರು ಮಾಡುವಂಥದ್ದು ಈ ರಾಜ್ಯದ ಯಾವ ಜಿಲ್ಲೆಯಲ್ಲೂ ಕೂಡ ಇಲ್ಲ. ಅಷ್ಟು ಉತ್ಪಾದನೆಯನ್ನ ನೀವು ಮಾಡ್ತಾ ಇದ್ದೀರಿ. ಈ ಮಧ್ಯದಲ್ಲಿ ನಮ್ಮ ಜನ ಇಲ್ಲಿರೋರೆಲ್ಲ ಹೊರಗಡೆ ಹೋಗ್ತಾ ಇದ್ದಾರೆ. ಮುಂಬೈಗೆ ಹೋಗ್ತಾ ಇದ್ದಾರೆ, ಬೆಂಗಳೂರು ಬರ್ತಾ ಇದ್ದಾರೆ, ಪ್ರಪಂಚದ ವಿವಿಧ ಮೂಲೆಗೆ ಹೋಗ್ತಾ ಇದ್ದಾರೆ, ಸೌದಿಗೆ ಹೋಗ್ತಾ ಇದ್ದಾರೆ, ಪ್ರತಿಯೊಂದು ಮನೆಯವರು ಅಲ್ಲಿದ್ದಾರೆ. ಎಲ್ಲ ಅಲ್ಲಿ ನಿಮ್ಮ ಜ್ಞಾನ, ಸಂಪತ್ತು, ವ್ಯವಹಾರ, ವಹಿವಾಟು ಎಲ್ಲ ಕೂಡ ಇಟ್ಕೊಂಡಿದ್ದೀರಿ. ಈ ಕಡೆ ಪ್ರಕೃತಿ, ಒಂದ್ ಕಡೆ ಬೀಚು. ನಾವು ಗೋವಾ ನೋಡ್ತಾ ಇದ್ದೀವಿ. ಗೋವಾಕ್ಕೂ ನಮಗೂ ಏನ್ ವ್ಯತ್ಯಾಸ? ಪರಿಸರದಲ್ಲಾಗ್ಲಿ, ಪ್ರಕೃತಿಲಾಗ್ಲಿ, ನೀರಿನಲ್ಲಿ. ಅಲ್ಲಿರೋ ಬೀಚು ನಮ್ಮಲ್ಲಿ ಇದೆ. ಕೆಲವು ಕಡೆ ಹಾರ್ಡ್ ವಾಟರ್ ಇದೆ, ಕೆಲವು ಕಡೆ ಸಾಫ್ಟ್ ವಾಟರ್ ಇದೆ. ಸೊ ಹಿಂಗೆ ಇರುವಂತ ಸಂದರ್ಭದಲ್ಲಿ ನಾವೆಲ್ಲೋ ಎಡವಿದ್ದೇವೆ. ಈ ಮಧ್ಯದಲ್ಲಿ ಕಳೆದ 7-8 ತಿಂಗಳಿಂದ ಕ್ಯಾಬಿನೆಟ್ ಅಲ್ಲಿ ನಮ್ಮ ಟೂರಿಸಂ ಪಾಲಿಸಿ ಬಗ್ಗೆ ಒಂದು ಸಬ್ಜೆಕ್ಟ್ ಬಂತು. ಟೂರಿಸಂ ಪಾಲಿಸಿನ ಅಪ್ರೂವ್ ಕೂಡ ನಾನು ಮಾಡಿದೆ. ಆದರೆ ನಾನು ಟೂರಿಸಂ ಪಾಲಿಸಿ ಮಾಡ್ಬೇಕಾದ್ರೆ ಆ ಫೈನಲ್ ಟೂರಿಸಂ ಪಾಲಿಸಿನ ಹೋಲ್ಡ್ ಮಾಡಿಸಿದೆ. ಸ್ವಲ್ಪ ದಯವಿಟ್ಟು ಇರಬೇಕು ಅಂತ ನಮ್ಮ ದಿನೇಶ್, ಲಕ್ಷ್ಮಿ ಅವರು, ನಮ್ಮ ವೈದ್ಯ ಅವರೆಲ್ಲ ಕ್ಯಾಬಿನೆಟ್ ಅಲ್ಲಿ ಇದ್ರು, ನಮ್ಮ ಟೂರಿಸಂ ಮಿನಿಸ್ಟರ್ ಕೂಡ ಇದ್ರು. Let us not finalise the tourism policy of especially coastal ಅಂತೇಳಿ ನಾನು ಹೋಲ್ಡ್ ಮಾಡಿದೆ. ಅಲ್ಲಿ ಕೇಳಿದ್ರು ಯಾಕೆ ಅಂತ. ಇಲ್ಲಿ ನಾವೇನಾದ್ರು ಹೊರಗಡೆಯಿಂದ ಆಕರ್ಷಣೆ ಮಾಡ್ಬೇಕಾರೆ, ಯಾರು ಬಂಡವಾಳ ಹಾಕ್ಬೇಕಾರೆ, ಬನ್ನಿ ಪ್ಲೀಸ್ ಕಮ್, ಬಹಳ ಜಲ್ದಿ ಬರ್ತಾ ಇದ್ದಾರೆ. ಸೊ ಕ್ಯಾಬಿನೆಟ್ ಅಲ್ಲಿ ಆಮೇಲೆ ಕೊಡಿ, ಆಮೇಲೆ ಕೊಡಿ, ಆಮೇಲೆ ಕೊಡ್ರಿ. ಕ್ಯಾಬಿನೆಟ್ ಅಲ್ಲಿ ಹೋಲ್ಡ್ ಮಾಡಿ, ಸೊ ಇದಕ್ಕೊಂದು ಹೊಸ ಪಾಲಿಸಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಬೆಂಗಳೂರಿನಲ್ಲಿ ಒಂದು ರೌಂಡ್ ನಮ್ಮ ಶಾಸಕರ ಹತ್ರ ಮಾತಾಡಿದ್ರು. ಒಂದು 8 ಜನ ಶಾಸಕರು ಸಭೆ ಕರೆದಿದ್ದೆ, ಕೆಲವರು ಪಾರ್ಟಿಸಿಪೇಟ್ ಮಾಡಿದ್ರು. ಅಲ್ಲಿ ಚರ್ಚೆ ಮಾಡಿದಾಗ ಅಲ್ಲಿ ಎಲ್ಲರೂ ಕೂಡ ಒಪ್ಕೊಂಡ್ರು, ನಾವು ಮಂಗಳೂರಿನಲ್ಲೇ ಹೋಗಿ ಕೂತ್ಕೊಂಡು ಅಲ್ಲಿಂದಾನೇ ಪ್ರಾರಂಭ ಮಾಡೋಣ. ನನಗೊಂದು ನಂಬಿಕೆ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು. ಅಂದ್ರೆ joining together is the beginning, thinking together is the progress, working together is the success. ಅದಕ್ಕೋಸ್ಕರ ನಿಮ್ಮೆಲ್ಲರೂ ಕೂಡ ನಾನು ಇಲ್ಲಿ ಆಹ್ವಾನಿಸಿದ್ದೇನೆ. So all my friends, public representative cutting across the party line, ಎಲ್ಲರೂ ಕೂಡ ಈ ಒಂದು ಇನಿಷಿಯೇಟಿವ್ಗೆ ಬೆಂಬಲ ವ್ಯಕ್ತಪಡಿಸಿ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ನಮ್ಮ ಮಂಗಳೂರು ಕರಾವಳಿ ಏನಿದೆ, ಉಡುಪಿ, ನಾರ್ತ್ ಕೆನರಾ, ಸೌತ್ ಕೆನರಾ, ಮಲೆನಾಡು ಈ ಭಾಗದ ಏನು ನಮ್ಮ ಇತಿಹಾಸ ಇದೆ, ಪರಿಸರ ಇದೆ, ವಿದ್ಯಾಕ್ಷೇತ್ರಗಳಿದೆ, ಫೈನಾನ್ಷಿಯಲ್ ಹಬ್ ಏನಿದೆ, ಇವೆಲ್ಲ ಕೂಡ ನಾವು ಇದನ್ನ ಬೆಳೆಸಬೇಕು. ಇಲ್ಲಿ ಜನರಿಗೆ ಉದ್ಯೋಗ ಕೊಡಬೇಕು, ಇನ್ವೆಸ್ಟರ್ಸ್ ನ ಆಕರ್ಷಣೆ ಮಾಡಬೇಕು, ಅವರು ಬೆಳೆಯಲಿ ನಾವು ಬೆಳೆಯೋಣ ಅನ್ನೋ ಒಂದು ಅಭಿಪ್ರಾಯ ಎಲ್ಲರಿಗೂ ಕೂಡ ಇಲ್ಲಿದೆ. ಈ ಭೂಮಿಲಿ ಆರು ಪ್ರಮುಖವಾದಂತಹ ನ್ಯಾಷನಲೈಸ್ ಬ್ಯಾಂಕ್ಗಳನ್ನ ತಯಾರು ಮಾಡಿ ಇವತ್ತು ಇಡೀ ದೇಶಕ್ಕೆ ಆ ಬ್ಯಾಂಕ್ಗಳನ್ನು ಕೊಟ್ಟು ಪ್ರಪಂಚದ ಹೊರಗಡೆ ಕೂಡ ವಿಸ್ತಾರ ಮಾಡುವಂತ ಒಂದು ಶಕ್ತಿ ಅವ್ರು ಮಾಡಿಕೊಟ್ರು. ಕೆಲವು ಏನೇನೋ ಕಾರಣದಿಂದ ಕೆಲವು ಬ್ಯಾಂಕ್ಗಳು ಮರ್ಜ್ ಆಗ್ತಾ ಇದೆ. ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ನಾನು ಹೋಗುದಿಲ್ಲ. ನಾನು ಕೋಪರೇಷನ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದೆ ಕೆಲವು ದಿನ. ಆಗ ನಮ್ಮ ಕೋಪರೇಟಿವ್ ಕೂಡ ನಿಮ್ಮ ಎರಡು ಜಿಲ್ಲೆಗಳು ಬ್ಯಾಂಕ್ ಅಲ್ಲಿ ಕೂಡ ರಿಕವರಿಲಿ ಅದು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ, 90% ರಿಕವರಿಯನ್ನ ತೋರಿಸ್ತಾ ಇತ್ತು. 90, 95, 98, 99% ಕೂಡ ವಾಪಸ್ಸು ಸಣ್ಣ ಉದ್ಯಮದಾರರು, ರೈತರು ವಾಪಸ್ ತೆಗೆದುಕೊಂಡು ಕಟ್ಟಿದ್ದಂತ ಒಂದು ದಾಖಲೆ ನನ್ನಲ್ಲಿ ನಾನು ಕಂಡಿದ್ದೇನೆ. ಸೊ ಹೀಗೆ ಶಿಸ್ತಿರುವಂತ ಜಾಗದಲ್ಲಿ ಕೆಲವು ಲಿಟಿಗೇಷನ್ಸ್ ಇದೆ, ನಾನಿಲ್ಲ ಅಂತ ಹೇಳಿದಿಲ್ಲ, ಅತಿ ಬುದ್ಧಿವಂತರು ಕೂಡ ಇದ್ದಾರೆ. ಸೊ ಈ ಜ್ಞಾನ ಸಂಪತ್ತನ್ನ ಸರಿಯಾದ ರೀತಿಯಲ್ಲಿ ಇದನ್ನ ಉಪಯೋಗಿಸ್ಕೊಳ್ಬೇಕು.
ಯಾಕಂತ ಹೇಳಿದ್ರೆ ಕರ್ನಾಟಕ ಬಹುಶಃ ಇವತ್ತು ಇಡೀ ಕರ್ನಾಟಕದಲ್ಲಿ ಟೂರಿಸಂ ಸಂಬಂಧಪಟ್ಟಾಗೆ ಅತಿ ಹೆಚ್ಚಿನ ಮಹತ್ವದ ಪ್ರದೇಶ ಇವತ್ತು ನಮ್ಮ ಕರಾವಳಿ ಪ್ರದೇಶ ಆಗಿದೆ. ಇಲ್ಲಿಗೆ ಬೇಕಾ ಯಾವ ರೀತಿ ಇದನ್ನು ಆಗ್ತಿ, ಈಗ ಏನಿದೆ ಪರಿಸ್ಥಿತಿ, ಇನ್ನು ಏನು ಆಗಬೇಕು, ಭವಿಷ್ಯದ ಜನರಿಗೆ ನಾವು ತಯಾರು ಮಾಡಬೇಕು ಅಂತ ಬಹುಶಃ ಇವತ್ತು ಈ ಚರ್ಚೆಯನ್ನು ಅವರು ಬಳಸಿ ಮಾಡಿದ್ದಾರೆ. ನಾನು ಕೂಡ ಇವತ್ತು ಹೇಳುವುದಿಷ್ಟೇ, ಟೂರಿಸಂ ನಾವು ಒಂದೊಂದು ಇಂಡಸ್ಟ್ರಿಯಾಗಿ ಪರಿವರ್ತನೆ ಆಲೋಚನೆ ಮಾಡಬೇಕು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇನ್ವೆಸ್ಟ್ಮೆಂಟ್ ನಾವು ಬೇರೆ ಬೇರೆ ಯಾವುದೇ ದೇಶದಲ್ಲೂ ಕೂಡ ಅವರು 50-60 ವರ್ಷದಿಂದ ಮಾತ್ರ ಇನ್ವೆಸ್ಟ್ಮೆಂಟ್ 50,000 ಲಕ್ಷಾಂತರ ಟೂರಿಸಂ ಅಲ್ಲಿ ಬರ್ತದೆ. ಏನಿಲ್ಲ, ಒಂದೆರಡು ಗ್ರಾಮ ಮಾತ್ರ ಇರುವಂಥದ್ದು. ಅಲ್ಲಿ ಒಂದು ನೂರಾರು ಪ್ರದೇಶ ನಮ್ಮಲ್ಲಿ ಇವತ್ತಿದೆ. ಆದ ಕಾರಣ ಇದನ್ನು ನಾವು ಒಂದು ಟೂರಿಸಂ ಅನ್ನು ಒಂದು ಇಂಡಸ್ಟ್ರಿಯಾಗಿ ಇವತ್ತು ಪರಿಣಾಮ ತಗೊಳ್ಬೇಕು.
ನಮಗೆ ಇದು ಬೇರೆ ಬೇರೆ ಪ್ರದೇಶದ ಇವತ್ತು ಇಂಟರ್ವ್ಯೂ ನಮ್ಮ ಇನ್ವೆಸ್ಟರ್ ಟೂರಿಸಂ ಬರಬೇಕಾದ್ರೆ ಅಥವಾ ಈ ರಿಸಾರ್ಟ್ಸ್ ಮತ್ತು ಹೋಟೆಲ್ಸ್ ಅಂತ ಏನಾದರೂ ಈ ರೀತಿ ಬರಬೇಕಾದ್ರೆ ನೀವು ಇಂಡಸ್ಟ್ರಿ ಹೇಗೆ KIADB ಮುಖಾಂತರ ಲ್ಯಾಂಡ್ ಅಕ್ವಿಸಿಷನ್ ಮಾಡಿ ತಯಾರು ಮಾಡಿರ್ತೀರಾ, ಅದೇ ರೀತಿ ಬೀಚ್ ಮತ್ತು ಈ ರೀತಿಯ ಟೂರಿಸಂ, ರಿವರ್ ಟೂರಿಸಂ ಆ ಒಂದು ಲ್ಯಾಂಡ್ ಅನ್ನು KIADB ಮುಖಾಂತರ ತಯಾರು ಮಾಡಿ ಅದಕ್ಕೆ ಅಕ್ವಿಸಿಷನ್ ಮಾಡಿ ಒಂದು ಮೂಲಭೂತ ಸೌಕರ್ಯ ತಯಾರು ಮಾಡಿದ್ರೆ ಸಾವಿರಾರು ಇನ್ವೆಸ್ಟರ್ಸ್ ರೆಡಿ ಇದ್ದಾರೆ ಇವತ್ತು ಬರಲಿಕ್ಕೆ. ಅದು ಯಾವಾಗ ಇನ್ವೆಸ್ಟ್ ಮಾಡಬೇಕು, ಜಾಗ ಹುಡುಕಿಕೊಂಡು ಆ ಜಾಗ ಸಮಸ್ಯೆ ಬಗೆಹರಿಸಿಕೊಂಡು ಅಲ್ಲಿ ರಸ್ತೆ ಮಾಡಿಕೊಂಡು ಯಾರು ಕೂಡ ಬರುವುದಿಲ್ಲ. ಆದ ಕಾರಣ ಈ ರೀತಿಯ ಆ ಒಂದು ಲ್ಯಾಂಡ್ ಅಕ್ವಿಸಿಷನ್ ನಾವು ತಗೊಂಡು ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿಕೊಂಡು ಬಂದರೆ ಎಷ್ಟೋ ಜನರಿಗೆ ತಯಾರು ಮಾಡಿ ಇವತ್ತು ಅಲ್ಲಿ ಪ್ರಾರಂಭ ಮಾಡಲಿಕ್ಕೆ ಇವತ್ತು ಮುಂದೆ ಬಂದು ಇವತ್ತು ನಿಲ್ತಾರೆ. ಅದೇ ರೀತಿ ನಮ್ಮ ಒಂದು ಪಾಲಿಸಿ ಕೂಡ ಆಗಬೇಕಾಗ್ತದೆ. ಅದಕ್ಕೆ ಏನೆಲ್ಲ ಪಾಲಿಸಿ ಬೇಕಾ, ತಾವೆಲ್ಲರೂ ಕೂಡ ತಮ್ಮ ತಮ್ಮ ಸಲಹೆ ಸೂಚನೆ, ಯಾಕೆ ಎಲ್ಲರೂ ನಮ್ಮ ಪ್ರತಿಯೊಂದು ಸಮಸ್ಯೆಯನ್ನು ಆಗಿದ್ದಾಗೆ ಬಗೆಹರಿಸಲಿಕ್ಕೆ ಆಗುದಿಲ್ಲ. ಇಡೀ ಜಿಲ್ಲೆಗೆ ಒಂದು ಪಾಲಿಸಿ ಮಾಡಿಬಿಟ್ರೆ ಆ ಪಾಲಿಸಿ ಮುಖಾಂತರ ಸಾವಿರಾರು ವರ್ಷಗಳು ಕೂಡ ಆ ಪಾಲಿಸಿ ಮುಖಾಂತರ ಇದು ಮುಂದೆ ಹೋಗುವಂತ ಆಗ್ತದೆ. ಅದಕ್ಕೆ ಪಾಲಿಸಿಗೆ ಏನ್ ಬೇಕಾ ಅದನ್ನು ಚರ್ಚೆ ಮಾಡಿ. CRZ policy ಇರಲಿ, ನಿಮ್ಮ ರಿವರ್ ಟೂರಿಸಂ ಇದೆ, ಯಾಕೆ ನಮಗೆ ಬೀಚ್ ಟೂರಿಸಂ ಇದೆ, ರಿವರ್ ಟೂರಿಸಂ ಇದೆ, ಎಜುಕೇಶನ್ ಟೂರಿಸಂ ಇದೆ, ಅಂತ ನಮ್ಮ ರಿಲಿಜಿಯಸ್ ಟೂರಿಸಂ ಕೂಡ ಇದೆ. ಆದರೆ ಎಲ್ಲವೂ ಕೂಡ ಸೇರಿ ವಿಶಿಷ್ಟವಾದ ಒಂದು ಜಿಲ್ಲೆ ನಮ್ಮ ಈ ಕರಾವಳಿ ಪ್ರದೇಶ, ನಮ್ಮ ಕರಾವಳಿ ಪ್ರದೇಶ ಇವತ್ತು ಆಗ್ತದೆ. ಅದಕ್ಕೆ ಪಾಲಿಸಿ ಮಾಡಲು ಕೂಡ ನಾನು ಹಿಂದೆ ಸರ್ಕಾರ ಹೇಳಿದ್ದೆ, ಪಾಲಿಸಿ ಮಾಡುವಾಗ ಇಡೀ ರಾಜ್ಯಕ್ಕೆ ಒಂದು ಪಾಲಿಸಿ ಮಾಡ್ತೀವಿ. ನಮ್ಮ ಪ್ರದೇಶ ಇವತ್ತು ನಮ್ಮ ಭೌಗೋಳಿಕ ಪ್ರದೇಶ, ಹಿಂದೆ ನಾವು ಮೆಡ್ರಾಸ್ ಸ್ಟೇಟ್ ಅಲ್ಲಿ ಇರುವಂಥದ್ದು, ಅದಕ್ಕಾಗಿ ಎಲ್ಲ ಕೂಡ ಸೂಟ್ ಆಗುದಿಲ್ಲ. ನಾವು ಬೇರೆ ಪಾಲಿಸಿ ಕೇಳಿದ್ರೆ ನಿಮ್ಮ ಜಿಲ್ಲೆ ಬೇರೆ, ಕರ್ನಾಟಕ ಬೇರೆ, ಅದಕ್ಕೆ ಬೇರೆ ಮಾಡುವಂತ ಹೇಳಿ ಒಂದು ಚರ್ಚೆ ಮಾಡಲಿಕ್ಕೆ ಆದ ಕಾರಣ ಎಲ್ಲ ಪ್ರದೇಶಕ್ಕೆ ಅನುಗುಣ ನೋಡಿಕೊಂಡು ಇಲ್ಲಿಗೆ ಕೆಲವು ನಿಯಮಗಳಿಗೆ ಇವತ್ತು ತಾವೆಲ್ಲ ತಮ್ಮ ಆ ಸರ್ಕಾರ ಖಂಡಿತ ಬದಲಾವಣೆ ಮಾಡ್ತಾರೆ ಅಂತ ವಿಶ್ವಾಸ ನಮಗೆ ಇವತ್ತಿದೆ. ನಾನು ಬಹುಶಃ ಡೆಪ್ಯೂಟಿ CM ಅವರು ಬೆಂಗಳೂರಿನಲ್ಲಿ, ನಮ್ಮಲ್ಲಿ, ನಮ್ಮ ಉಸ್ತುವಾರಿ ಸಚಿವರಲ್ಲಿ, ಟೂರಿಸಂ ಮಿನಿಸ್ಟರ್ ಎಲ್ಲ ಕೂತ್ಕೊಂಡು ಬಹುಶಃ ಇವತ್ತು ಒಂದು ಮೀಟಿಂಗ್ ಆಯಿತು. ಈ ಎರಡನೇ ಮೀಟಿಂಗ್ ಇವತ್ತು ನಡೀತದೆ. ನಿಮ್ಮೆಲ್ಲರ ಗೌರವದ ಸಹಕಾರ ನಿಮಗೆಲ್ಲರೂ ಕೂಡ ಅತಿ ಅಗತ್ಯ. ನಾನು ಯಾವ ರೀತಿ ಆಲೋಚನೆ ಬೇಕಂತ ನಾವು ಮಾಡ್ತೀವಿ. ಸ್ಪೋರ್ಟ್ಸ್ ಅವರೆಲ್ಲ ಒಟ್ಟಿಗೆ ಸೇರ್ತೀವಿ, ಹೇಗೆ ಸ್ಪೋರ್ಟ್ಸ್ ಮಾಡಬೇಕು ಅಂತ ನಾವು ಆಲೋಚನೆ ಮಾಡ್ತೀವಿ. ಅದೇ ರೀತಿ ನಮ್ಮ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಸೇರ್ತಾರೆ, ಅವ್ರಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ನೀವು ಯೋಜನೆ ಮಾಡ್ತೀವಿ. ನೀವೆಲ್ಲರೂ ಒಟ್ಟಿಗೆ ಸೇರಿ ಇಡೀ ಜಿಲ್ಲೆಗೆ ಏನ್ ಬೇಕಂತ ಹೇಳಿ ಅದು ಎಲ್ಲ ಕೂಡ ಕ್ರೆಡೈಯವರು, ಇಂಡಸ್ಟ್ರಿ ಅವರು, ಇವರು ಎಲ್ಲ ಕೂಡ ಸೇರಿ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಕಾಂಪಿಟೇಷನ್ ಬಂದಾಗ ಸರ್ಕಾರ ಕೂಡ ಸುಲಭ ಆಗ್ತದೆ ಅಂತ ಹೇಳಿಕೊಳ್ತಾ, ಬಹುಶಃ ಇದನ್ನು ಹಮ್ಮಿಕೊಂಡಂತ ನಮ್ಮ ಟೂರಿಸಂ ಮಿನಿಸ್ಟರ್ ಅವರಿಗೂ, ನಿಮ್ಗೆಲ್ಲರಿಗೂ, ನಮ್ಮ ಅಧಿಕಾರಿ ವರ್ಗದವರಿಗೂ, ನಿಮ್ಗೆಲ್ಲರಿಗೂ ಮತ್ತೆ ಮಾನ್ಯ ಡೆಪ್ಯೂಟಿ CM DK Shivakumar ಅವರಿಗೂ, ಅದೇ ರೀತಿ ನಮ್ಮ ಎಲ್ಲ ಉಸ್ತುವಾರಿ ಸಚಿವರಿಗೆ ವಿಶೇಷ ಅಭಿನಂದನೆ ಶುಭಾಶಯ.